ತತ್ವಪದಗಳು ನಾನು ಹತ್ತು ವರ್ಷದಿಂದ ನಾನು ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ನಾನು ಸುಮಾರು Arivu Bharath ನಮ್ಮ ಶಿವಪ್ಪ ಅವರ ಮನೆಯಿಂದ ನಾನು ಈ ಈ ತತ್ವಪದಗಳನ್ನ ಮತ್ತು ಈ ಕೈವಾರ ತಾತನ ಆರೋಗ್ಯ ನೋಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಭಾಳ ಸಂತೋಷ ಕೂಡ. ಅದಕ್ಕೆ ಯಾಕೆ ಅಂದರೆ ಕೈವಾರ ತಾತನು ಇಡೀ ಕರ್ನಾಟಕ ಅಲ್ಲ, ಎಲ್ಲ ಕಡೆ ನೀವು ಆಂಧ್ರದಿಂದ ಹಿಡ್ಕೊಂಡು ಎಲ್ಲ ಕಡೆ ಕೂಡ ಈ ಹಾಡುಗಳು ಹೇಳ್ಕೊಂಡು ಬರ್ತಾ ಇದ್ದಾರೆ. ನಾನು ಎಲ್ಲ ಕಡೆ ನೋಡಿದ್ದೀನಿ. ಎಲ್ಲರೂ ಕೂಡ ಬಡವರಿಂದ ಹಿಡಿದು ಈ ಮೀಡಿಯಂ ಮಾಧ್ಯಮ ವರ್ಗದವರೆಗೂ ಎಲ್ಲರೂ ಕೂಡ ಈ ಹಾಡುಗಳು ಹೇಳ್ತಾರೆ. ಸಣ್ಣ ಭಾಳ ಬಡವರು ಹೆಣ್ಮಕ್ಳು ನೋಡಬೇಕು, ಆಂಧ್ರ ಕಡೆ ಹೋದರೆ ಎಲ್ಲರೂ ಕೂಡ ಮಾತುಗಳು ಹೇಳ್ಕೊಂಡು ಈ ಹಾಡುಗಳು ಹೇಳ್ಕೊಂಡು ಒಟ್ಟಿಗೆ ಕೂ ಮಾತಾಡ್ತಾರೆ. ಆದರೆ ನಾನು ಶಿವಪ್ಪ ಅವ್ರ ಮನೆಯಲ್ಲಿ ಇಂಥ ಹಾಡುಗಳು ಹೇಳುವಾಗ ಆಚೆ ಮಾತಾಡ್ತಾರೆ. ಅವಾಗ ನಮ್ಮ ಪಂಡಿತ್ ಮನೆಟಪ್ಪರು ಹೇಳ್ತಾಯಿದ್ರು, ಆಚೆ ಆಳ್ತಾಯಿದ್ರು. ನಮ್ಮ ಶಿವಪ್ಪ ಅವ್ರಿಗೆ ಭಾಳ ಬೇಸರ ಆಗ್ತದೆ, ಎಲ್ಲರೂ ಯಾರು ಒಂದೇ ಕಡೆ ಮಾತಾಡ್ತಾರೆ, ಆದರೆ ನಮ್ಮ ಮನೆ ಒಳಗೆ ಯಾಕೆ ಒಳಗೆ ಬಂದು ನೀವು ಹಾಡುಗಳು ಹೇಳ್ಬಾರ್ದು, ತತ್ವಪದಗಳು ಹೇಳ್ಬಾರ್ದು ಅಂತೇಳಿ ಅವ್ರು ಒಳಗೆ ಕರ್ಕೊಂಡು ಎಲ್ಲರ ಜನಾಂಗವನ್ನು ಕರ್ಕೊಂಡು ತತ್ವಪದಗಳು ಹೇಳಿಸ್ತಾರೆ. ಅದೇ ರೀತಿ ಈ ಪದ್ಧತಿ ಏನು ಇವತ್ತು ಕೈವಾರ ತಾತನ ಪದ್ಧತಿ ಏನಿದೆ, ಕೈವಾರ ತಾತ ಎಲ್ಲನೂ ನೋಡಿ ನೀವು ಎಲ್ಲ ಕಡೆನೂ ಮನುಷ್ಯನಂತ ಹೋಗುತ್ತೆ ಅಂತ ಹೇಳ್ತಾರೆ. ಅದು ಯಾವುದೋ ಒಂದು ಸಾರಿ ಕೇಳಿದ್ವಿ, ಎಕ್ಕಡೆ ಪೋಸಿ ಮನುಷ್ಯ ನಾನು ಇಳಿಸಿ ಹೋಗ್ತೀವಿ ಅಂತ ಹೇಳ್ತಾರೆ. ಅಂದರೆ ಮನುಷ್ಯನ ಎಲ್ಲರೂ ಸತ್ತು ಹೋಗ್ತಾರೆ, ನಾನು ಬಿಟ್ಟು ಹೋಗ್ತಾ ಇದ್ದೆ ನೀನು, ಅದು ಮನುಷ್ಯನ ಪ್ರಕೃತಿ ಅದು. ಆದರೆ ಮನುಷ್ಯ ಅವಾಗ ಹೇಳ್ತಾ ಇದ್ರು, ಪ್ರಾಣಿ ಹಸು ಅಂದರೆ ಏನು ಹೇಳ್ತೀರಿ, ಕುರಿ ಅಂದರೆ ಕುರಿ ನೋಡ್ತಾರೆ ಕುರಿ ಅಂತೀರಿ. ಮನುಷ್ಯ ನಾವೆಲ್ಲರೂ ಒಟ್ಟಿಗೆ ಇರುವಾಗ ಮನುಷ್ಯ ಮನುಷ್ಯನಾಗಿ ಯಾಕೆ ನೋಡೋಕ್ಕಿಲ್ಲ? ಎಂತೆಂಥ ಜ್ಞಾನವಂತನು ಕೈವಾರ ತಾತನ ಹೇಳೋರು ಭಾಳ ನೀಟಾಗಿರ್ಬೇಕು, ಭಾಳ ಸ್ವಚ್ಛತೆ ಇರಬೇಕು. ಏನು ಮಾತಲ್ಲಿ ಹೇಳ್ತೀರಿ ಅದು ನಡ್ಕೊಬೇಕು. ಇಲ್ಲಾರ ಬಾಯಲ್ಲಿ ಚೆನ್ನಾಗಿ ಹೇಳ್ಬಿಟ್ಟು ಕದೆಯಲ್ಲಿ ಎದೆಯಲ್ಲಿ ಕತ್ತರಿ ಹಾಕಿದರೆ ಅದು ಕೈವಾರ ತಾತ ಆಗೋಲ್ಲ. ಅದರಿಂದ ಎಲ್ಲರೂ ಕೂಡ ಈಗ ಈ ದೇವಸ್ಥಾನ ನೋಡ್ತಾರೆ, ನಾನು ಸಂತೋಷ ಆಗ್ತದೆ. ಈ ಪೇಂಟ್ ಯಾರು ಹೊಡೆದ್ರು, ಯಾವ ಜಾತಿಯವ್ರು ಹೊಡೆದ್ರು, ಇದನ್ನು ಕಟ್ಟಿದಂಥವ್ರು, ಇದು ಮುಸ್ಲಿಮ್ಸ್ ಏನನ್ನು ಫಿಟ್ ಮಾಡಿದ್ರು ಏನೋ ಗೊತ್ತಿಲ್ಲ, ಎಲ್ಲ ಜಾತಿಯವರು ಮಾಡಿ ಇದನ್ನು ಹಾಕಿ ಮಾಡಿದ್ದಾರೆ. ಈ ಕಲ್ಲು ಕೊಯ್ಯುವಾಗ ಯಾವ ಜಾತಿ ಇಲ್ಲ. ಸೋಪು ಹಾಕ್ಕೊಡ್ತೀರಿ, ಎಷ್ಟು ಕಾರ್ಮಿಕರು ರೆಡಿ ಮಾಡಿರ್ತಾರೆ ಸೋಪನ್ನು ಹಾಕೋ ಚೆನ್ನಾಗಿ ಕೊಡ್ತೀರಿ, ಬಟ್ಟೆ ಹಾಕ್ಕೊಡ್ತಾರೆ, ಭಾಳ ಚೆನ್ನಾಗಿದೆ. ಎಂಥ ಎಂಥವ್ರ ಜಾತಿಯವರು, ಯಾವ ಯಾವ ಜಾತಿಯವರು ಈ ಬಟ್ಟೆ ನೇಯ್ತಿದ್ರು. ಹಾಗೆ ಕೈವಾರ ತಾತನ ಮನಸ್ಸುಗಳು ನಿಮ್ಗೆಲ್ರಿಗೂ ಒಳ್ಳೇದಾಗಲಿ.